ಇಲ್ಲಿ ಯಾವುದೇ ಕಾರಣಕ್ಕೂ 1 ರೂಪಾಯಿ ದುಡ್ಡು ಕೊಡಂಗಿಲ್ಲ, ದುಡ್ಡನ್ನೋದೇ ಇಲ್ಲ. ಸರಿ ನನಕ 21 ಪ್ರದಕ್ಷಿಣೆ ಹಾಕ್ರಿ, ತುಪ್ಪ ದೀಪ ಹಚ್ಚಿ ಆ ಅಮ್ಮನಿಗೆ ಸೇವೆ ಮಾಡಿ ನಿಮ್ ಕೆಲಸ ಏನಾದ್ರು ಅನುಕೂಲ ಮಾಡ್ಕೊಂಡಿದ್ರೆ ಆ ಅಮ್ಮನ ಮುಂದೆ ಖಂಡಿತ ನಿಮ್ ಕೆಲಸ ಅನುಕೂಲ ಆಗ್ತದೆ. ಈ ಸರ್ಪದೋಷ ಬಗೆಹರಿಸ್ಕೊಬೇಕನ್ನಂತ ಭಕ್ತಾದಿಗಳಿಗೆ 21 ಪ್ರದಕ್ಷಿಣೆ ಹಾಕಿ ಅಮ್ಮನ ಹತ್ರ ಸರ್ಪದೋಷ ಅನ್ನೋದನ್ನ ಬಗೆಹರಿಸ್ಕೊಬೇಕಾಗಿ, ವಿಶೇಷವಾಗಿ ಕ್ಷೇತ್ರದಲ್ಲಿ ಚರ್ಮ ಕಾಯಿಲೆ ಅನ್ನೋದು ಅಮ್ಮನವರಿಂದ ತುಂಬಾನೇ ಬಗೆಹರಿತಿದೆ. ಹೂವ ಕೊಡು.
ಮೊದಲನೇ ವಾರ ಬಂದಾಗ ನಮ್ಗೆ ಫಲ ಸಿಕ್ಕಿತ್ತು. ಸರ್ಕಾರಿ ನೌಕರಿಗೋಸ್ಕರ ನಾವು 3 ವರ್ಷದಿಂದ ಪ್ರಯತ್ನ ಪಡ್ತಾನೆ ಇದ್ವಿ. ಅದು ಪೆಂಡಿಂಗ್ ಪೆಂಡಿಂಗ್ ಅಂತ ಆಗ್ತಾನೆ ಇತ್ತು. 3 ವರ್ಷ ಹಿಂದೆನೇ ಎಕ್ಸಾಮ್ ಬರ್ದಿರೋದು. ಇವಾಗ ಇಲ್ಲಿ ಬಂದ್ಮೇಲೆ ಅಮ್ಮನವ್ರ ಕಡೆಯಿಂದ ಫಲ ಸಿಕ್ಕಿದೆ.
ಇಂಥ ವಾರದಲ್ಲಿ ಇಂಜೆಕ್ಷನ್ ಹಾಕ್ಸಿಲ್ಲ ಅನ್ನಂಗಿಲ್ಲ, ಪ್ರತಿ ವಾರ ಇಂಜೆಕ್ಷನ್ ಹಾಕ್ಸಿರೋದೇನೆ. ಹಂಗೆ
ಮದ್ವೆ ಆಗಿ ಒಂದ್ ವರ್ಷ ಆಯ್ತಣ್ಣ. ವರ್ಷದಿಂದನೂ ಬರೀ ಹುಷಾರಿಲ್ದಂಗ ಆಗದೆ. ಇಲ್ಲಿಗ್ ಬಂದ್ಮೇಲೆನೆ ನಾನ್ ಸರಿ ಹೋಗಿರೋದು. ಇವಾಗ ಹುಷಾರಾಗಿ ವಾಸಿಯಾಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಇವಾಗ 2 ವಾರಕ್ಕೆ ನನ್ ಮಗ ಹುಷಾರಾಗಿದ್ದಾನೆ. ಖಾರ ಊಟ ಏನ್ ಮಾಡ್ತಿದ್ದಿಲ್ಲ, ಇವಾಗ ಇವಾಗ ಚೆನ್ನಾಗ್ ಆಗ್ಯಾನೆ.
ಮಗು ಹುಷಾರಿಲ್ಲ, ಮುಂದೆ ಅದೇ ರೀತಿಯಾಗಿ ಮಗುಗೆ ಆರೋಗ್ಯ ಭಾಗ್ಯ ಕೊಡ್ತೀನಿ ನಂಗಿದ್ರೆ ಮಾತ್ರ ಹೂವ ಕೊಡಮ್ಮ.
ರಾಯಚೂರ್ಲಿದ್ದ ಬಂದೀವಿ ನಾವು. ಇವಾಗ 2 ವಾರಕ್ಕೆ ನನ್ ಮಗ ಹುಷಾರಾಗಿದ್ದಾನೆ. ಖಾರ ಊಟ ಏನ್ ಮಾಡ್ತಿದ್ದಿಲ್ಲ, ಇವಾಗ ಇವಾಗ ಚೆನ್ನಾಗ್ ಆಗ್ಯಾನೆ. ಕುಂದಿರ್ತಿದ್ದಿಲ್ಲ, ನಿಂದಿರ್ತಿದ್ದಿಲ್ಲ, ನಡುವು ಇದ್ದಿದ್ದಿಲ್ಲ, ಎದ್ದೊಳಗೂ ಆತಿದ್ದಿಲ್ಲ. ಇವಾಗ ಇವಾಗ ಎಲ್ಲಾ ಟ್ರೈ ಮಾಡಕಂತಾನ. ಅಮ್ಮನ್ ತಕ ಬಂದ್ ಸಲಗ ನಮ್ಗ್ ಒಳ್ಳೇದಾಗೈತೆ ಅಂತ ಬೇಡ್ಕೊಂತೀನಿ. ಇದು 2ನೇ ವಾರ. ತುಪ್ಪದ ದೀಪ ಹಚ್ರಂದ್ರು, 21 ಪ್ರದಕ್ಷಿಣೆ ಹಾಕಂದ್ರು, ಹಾಕಿದ್ವಿ. 2 ವಾರಕ್ಕೆ ಚೇಂಜ್ ಆಗ್ಯಾನ. ಏನ್ ಹಣಕಾಸು ಏನ್ ಕೇಳಿ ಕೇಳಿ ನೀವ್ ಏನ್ ಕೊಡಕ ಅನುಕೂಲ ಆಗೋಷ್ಟು ಹಾಕ್ರಿ, ನೀವು ನಿಮ್ ಅನುಕೂಲ ಆಗೋಷ್ಟು ತಗೊಂಬರ್ರಿ, ಏನ್ ಬೇಕು ಅವೆಲ್ಲ ತಗೊಂಬರ್ರಿ, ನಿಮ್ನ ಏನ್ ಕೇಳಲ್ಲ ಅಂತಂದ್ರು. ನಾವ್ ಹಂಗೆ ಹಂಗೆ ಮಾಡಕತ್ತೀವಿ, ಏನು ಕೊಟ್ಟಿಲ್ಲ ಪಾಪ. ನಮಗ ಖುಷಿ ಆಗುತ್ತದೆ.
ಸರ್, ನಮ್ಮ ಹೆಸರು ಭರತ್, ಇವ್ರು ನಮ್ಮ ವೈಫ್ ಚಂದ್ರಿಕಾ ಅಂತೇಳಿ. ನಮ್ದು ಇಲ್ಲೇ ರಾಜನಕುಂಟೆ, ಸ್ವಂತ ಊರು ಬಂದು ಮಧುಗಿರಿ ತಾಲೂಕು ರಾಜನಕುಂಟೆಯಲ್ಲಿ ಇರೋದು. ಅಂದ್ರೆ ಸುಮಾರು ಜನ ಬಂದಿರೋರೆಲ್ಲ ಹೇಳಿದ್ದಾರೆ, ಪುರೋಹಿತರೆಲ್ಲ ಗೊತ್ತಿರೋರೇನೆ, ನಮ್ಮ ಅಣ್ಣವ್ರ ಫ್ರೆಂಡ್ ಅವರು. ಅವರಿಂದ ಆರೋಗ್ಯ ಸಮಸ್ಯೆ ನಮ್ಮ ವೈಫ್.
ಏನ್ ಸಮಸ್ಯೆ ಇತ್ತು? ಸ್ವಲ್ಪ ಏನಾಗಿತ್ತು ಅಂತ ಹೇಳ್ಬೋದಾ?
ಅಣ್ಣ ವಾರಕ್ಕೆ ಒಂದ್ 2 ಸರಿ ಇಲ್ಲ 3 ಸರಿ ಹುಷಾರಿಲ್ದಂಗೆ ಆಗೋದು. ಏನೋ ಒಂದೇ ಅಂತ ಹೇಳಕ್ಕಾಗಲ್ಲ, ಕೈ ಕಾಲು ನೋವು, ಅಲ್ಲಿ ನೋವು, ಜ್ವರ, ಯಾವ್ದೋ ಒಂದು ಪ್ರಾಬ್ಲಮ್ ಬರೋದು. ಡ್ರಿಪ್ಸ್ ಹಾಕ್ಸಿದ್ರೆ ಮಾತ್ರ ವಾಸಿ ಆಗ್ತಾ ಇದ್ದಿದ್ದು. ಅದು ಬಿಟ್ಟು ಅದು ಡ್ರಿಪ್ಸ್ ಹಾಕದೆ ಬರೀ ಇಂಜೆಕ್ಷನ್ ಹಾಕ್ಸ್ಕೊಂತೀವಿ ಅಂದ್ರೆ ವಾಸಿ ಆಗ್ತಾ ಇರ್ಲಿಲ್ಲ. ಸುಮಾರು ಇಂಥ ವಾರದಲ್ಲಿ ಇಂಜೆಕ್ಷನ್ ಹಾಕ್ಸಿಲ್ಲ ಅನ್ನಂಗಿಲ್ಲ, ಪ್ರತಿ ವಾರ ಇಂಜೆಕ್ಷನ್ ಹಾಕ್ಸಿರೋದೇನೆ. ಹಂಗೆ
ಮದ್ವೆ ಆಗಿ ಒಂದ್ ವರ್ಷ ಆಯ್ತಣ್ಣ. ವರ್ಷದಿಂದನೂ ಬರೀ ಹುಷಾರಿಲ್ದಂಗ ಆಗದೆ. ಇಲ್ಲಿಗ್ ಬಂದ್ಮೇಲೆನೆ ನಾನ್ ಸರಿ ಹೋಗಿರೋದು. ಇವಾಗ ಹುಷಾರಾಗಿ ವಾಸಿಯಾಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಇಲ್ಲಿಗೆ ಬಂದ್ಮೇಲೆ ಏನ್ ಪರಿಹಾರ ಇದೆ?
ಏನಿಲ್ಲ, ಬಂದು ಅಮ್ಮನವ್ರು ಕೇಳಿದ್ವಿ, 3 ವಾರ ತುಪ್ಪದ ದೀಪ ಹಚ್ಬಿಟ್ಟು ಪ್ರದಕ್ಷಿಣೆ ಹಾಕೊಳ್ರಿ ಎಲ್ಲ ಸರೋಗುತ್ತೆ ಅಂತ ಹೇಳ್ಬಿಟ್ಟು ಅಂದ್ರು. ಸರಿ ಅಂತ ಹೇಳ್ಬಿಟ್ಟು ಫಸ್ಟ್ನೇ ವಾರದಿಂದನೇ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ನೇ ವಾರದಿಂದನೇ ಸ್ಟಾರ್ಟ್ ಮಾಡಿದ್ವಿ. ಎರಡನೇ ವಾರಕ್ಕೆಲ್ಲ ರಿಸಲ್ಟ್ ಬಂದ್ಬಿಟ್ಟು ನಮ್ಗೆ. ಎರಡನೇ ವಾರಕ್ಕೆಲ್ಲ ಗೊತ್ತಾಗೋಯ್ತು. ಆಮೇಲೆ ಕಂಟಿನ್ಯೂ ಆಗಿ ಬಂದು ದೀಪ ಹಚ್ಬಿಟ್ಟು ಹೋಗ್ತಾ ಇದೀವಿ. ಇವಾಗ ಯಾವ ಸಮಸ್ಯೆನೂ ಇಲ್ಲ, ಆರಾಮಾಗಿದ್ದಾರೆ.
ನನ್ನ ಹೆಸರು ಪ್ರದೀಪ್ ಅಂತ, ನಮ್ಮ ಮನೆಯವರ ಹೆಸರು ಸಾಕ್ಷಿ ಅಂತ. ನಾವು ಇಲ್ಲಿಗೆ ಎರಡನೇ ವಾರ ಬರ್ತಾ ಇರೋದು. ಮೊದಲನೇ ವಾರ ಬಂದಾಗೆ ನಮ್ಗೆ ಫಲ ಸಿಕ್ಕಿತ್ತು. ಸರ್ಕಾರಿ ನೌಕರಿಗೋಸ್ಕರ ನಾವು 3 ವರ್ಷದಿಂದ ಪ್ರಯತ್ನ ಪಡ್ತಾನೆ ಇದ್ವಿ. ಅದು ಪೆಂಡಿಂಗ್ ಪೆಂಡಿಂಗ್ ಅಂತ ಆಗ್ತಾನೆ ಇತ್ತು. 3 ವರ್ಷ ಹಿಂದೆನೇ ಎಕ್ಸಾಮ್ ಬರ್ದಿರೋದು. ಇವಾಗ ಇಲ್ಲಿ ಬಂದ್ಮೇಲೆ ಅಮ್ಮನವ್ರ ಕಡೆಯಿಂದ ಫಲ ಸಿಕ್ಕಿದೆ. ಇವಾಗ ಇದು ಎರಡನೇ ವಾರ ಬಂದಿರೋದು. ಇನ್ನೊಂದು 2 ಹುಣ್ಣಿಮೆ ಅಮಾವಾಸ್ಯೆ ಬರಕ್ಕೆ ಹೇಳಿದ್ದಾರೆ. ಬಂದು ಇಲ್ಲಿ ತುಪ್ಪದ ದೀಪ ಹಚ್ಚಿ ಎಲ್ಲ ಇದು ಮಾಡಿದ್ರೆ ಎಲ್ಲ ಒಳ್ಳೇದಾಗಿದೆ. ಇನ್ನೊಂದು ಸ್ವಲ್ಪ
ಈ ದೇವಸ್ಥಾನ ಇದೆ ನಿಮ್ಗೆ ಗೊತ್ತಾಯ್ತು ಸರ್?
ನಮ್ಮ ಮನೆಯವರೇ ನೋಡಿರೋ ಸರ್, ಎಲ್ಲೋ ಫ್ರೆಂಡ್ಸಿಂದ ಕೇಳಿರೋದು ಅಥವಾ ಆನ್ಲೈನಲ್ಲಿ ನೋಡಿರ್ಬೇಕು. ಅಲ್ಲಿಂದ ಗೊತ್ತಾಯ್ತು, ಅಲ್ಲಿಂದ ಬಂದ್ವಿ ನಾವು. ನಾವಿರೋದು ಆರ್ ನಗರದಲ್ಲಿ, ಅಲ್ಲಿಂದ ನೋಡ್ಕೊಂಡು ಬಂದಿರೋದು. ಇಲ್ಲಿ ಬಂದ್ಮೇಲೆ ಸಮಸ್ಯೆ ಏನು ಕೇಳಿಲ್ಲ ನಾವು. ಫಸ್ಟ್ ಬಂದ್ಮೇಲೆ ತುಪ್ಪದ ದೀಪದಿಂದ 21 ಪ್ರದಕ್ಷಿಣೆ ಹಾಕಕ್ಕೆ ಹೇಳಿದ್ರು. ಆ ಥರ ಹಾಕಿದ್ವಿ. ಆಮೇಲೆ ಅಮ್ಮವ್ರ ಮುಂದೆ ಕೂರಿಸಿ ನಿಮ್ದು ಏನಿದೆ ಸಮಸ್ಯೆ ಅಥವಾ ನಿಮ್ದು ಏನು ಆಗ್ಬೇಕಾಗಿದೆ ಕೆಲಸ ಅದನ್ನ ಕೇಳ್ಕೊಳ್ಳಿ ಅಂತಂದ್ರು. ಕೇಳ್ಕೊಂಡ್ವಿ. ಅದೇ ತರ ಅಮ್ಮನವ್ರ ಫಲ ಕೊಟ್ರು. ಹೂವಿನ ಹಾರ ಹಾಕಿರ್ತಾರೆ ಅಮ್ಮಂಗೆ. ಅಮ್ಮ ಫಲ ಇದ್ರೆ ಕೊಡ್ತಾರೆ ಅದನ್ನ. ಅದು ಗೊತ್ತಾಗುತ್ತೆ ಎಲ್ಲ ಮುಂದೆ ಬಂದು ಕೂತ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ ಫಲ ಯಾವ ತರ ಸಿಗುತ್ತೆ ಅಂತ. ಆ ತರ ಫಲ ಸಿಕ್ತು. ಅದಾದ್ಮೇಲೆ ಸ್ವಾಮಿಗಳು ಇನ್ನೊಂದು ಮೂರ್ ಸರಿ ಬಂದು ಹೋಗಿ ಅಂತ ಹೇಳಿದ್ರು. ನಮ್ಗೆ ಒಳ್ಳೇದಾಗಿದೆ, ತುಂಬಾ ಖುಷಿ ಆಗಿದೆ, ಬರೋಕ್ಕೂ ಖುಷಿ ಆಗುತ್ತೆ ಸರ್. ನಂಬಲ್ಲ, ನಾವು ನಂಬ್ತಾ ಇರ್ಲಿಲ್ಲ. ಬಟ್ ಒಂದ್ಸರಿ ಬಂದು ಇಲ್ಲಿ ಬಂದು ಹೋದ್ಮೇಲೆ ಗೊತ್ತಾಗುತ್ತೆ ಏನು ಅನ್ನೋದು. ಇಲ್ಲ ಸರ್, ಏನು ಹಣಕಾಸು ಇಲ್ಲ, ಏನೂ ಇಲ್ಲ. ನಾವು ಇಲ್ಲಿ ಬಂದು ಕಾಯಿ ಹೊಡೆದು ಕಾಯಿ ಒಳಗಡೆ ತುಪ್ಪದ ದೀಪ ಬೆಳಗ್ಬೇಕು. ಆ ಕಾಯಿ ಕೂಡ ನೀವು ತಂದಿಲ್ಲ ಅಂದ್ರೆ ಕೂಡ ಇಲ್ಲಿಂದಾನೇ ಕೊಡ್ತಾರೆ. ಸ್ವಚ್ಛ ಮನಸ್ಸಿಂದ ಇಲ್ಲಿ ಬಂದು ನೀವು ಬೇಡ್ಕೊಂಡು ಇದು ಮಾಡಿದ್ರೆ ಸಾಕು, ಹಣಕಾಸು ದುಡ್ಡು ಏನೂ ಇಲ್ಲ.
ನಾವು ವಿಶ್ವನಾಥಪುರ ಗ್ರಾಮ, ಹೊಸಕೋಟೆ ತಾಲೂಕಿಂದ ಬಂದಿರೋದು. ನಾವು ಸುಮಾರು ಒಂದು 5 ವರ್ಷದಿಂದ, ನಾವು 5 ವರ್ಷ ಆಯ್ತು ಮದುವೆ ಆಗಿ. 5 ವರ್ಷದಿಂದ ನಾವು ಹಾಸ್ಪಿಟ್ಲು ಅದು ಇದು ಹಾಳು ಅಂತ ನಾವು ಆ ಕಡೆ ಈ ಕಡೆ ಸುತ್ತಾಡಿದ್ರಿ, ತಿರುಗಾಡಿದ್ರಿ. ಎಲ್ಲಿ ನೋಡಿದ್ರು ಸಂತಾನ ಬಗ್ಗೆ ನಮ್ಗೆ ಆಗಿಲ್ಲ. ಆಮೇಲೆ ನಾವು ನಮ್ಮ ಚಿಕ್ಕಪ್ಪ ಅವರು ಇದರಿಂದ ನಾವು ಇಲ್ಲಿ ಈ ಸ್ಥಳಕ್ಕೆ ಕಾಲಿಟ್ರಿ. ನಾವು ಕಾಲಿಟ್ಟಾನಿಂದ ನಮ್ಗೆ ಅರ್ಚಕರು ಹೇಳಿದ್ರು, ಹೂವ ಪ್ರಸಾದ ಕುಡಿಸಿದ್ರು. ಅಲ್ಲಿ ಹೂವ ಯಮ್ಮ ಹೂವ ಪ್ರಸಾದ ಆಯ್ತು. 21 ಪ್ರದಕ್ಷಿಣೆ ಮಾಡಿದ್ರಿ, ಮಗುವಾಗಿದೆ ಈಗ. ಅದು ತೆಂಗಿನಕಾಯಿಯಲ್ಲಿ ತುಪ್ಪ ಹಾಕೊಂಡು ದೀಪ ಅಲ್ಲಿ 21 ಪ್ರದಕ್ಷಿಣೆ ಮಾಡಬೇಕು. 21 ಪ್ರದಕ್ಷಿಣೆ ಮಾಡಿದ್ರೆ ನಮ್ಗೆ ಆ ಅಮ್ಮ ಯಾವುದೇ ರೀತಿ ಯಾವುದೇ ಸಮಸ್ಯೆ ಇರಲಿ ಎಲ್ಲ ಬಗೆಹರಿಸ್ಕೊಡ್ತಾಳೆ.
ರಮೇಶ್ ಅಂತ.
ಊರು?
ಊರು ಬೆಂಗಳೂರು, ಕೆಂಗೇರಿ ಉಪನಗರ, ಬೆಂಗಳೂರು.
ಏನ್ ಸಮಸ್ಯೆ ಇದೆ ಸರ್?
ನಮಗೆ ಇದ್ರದ್ದು ಸ್ಕಿನ್ ಸಮಸ್ಯೆ ಇತ್ತು. ಕೈನಲ್ಲಿ, ಕೈ ಬೆರಳು, ಅಂಗೈ, ಕಾಲಿನಲ್ಲಿ ಇವೆಲ್ಲ ಇತ್ತು.
ಎಷ್ಟು ವರ್ಷದಿಂದ ಈ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ?
ನಮಗೆ 5 ವರ್ಷದಿಂದ ಸಮಸ್ಯೆ ಮಾಡ್ತಾ ಇದ್ವಿ.
ಇಲ್ಲಿಗೆ ಈ ಕ್ಷೇತ್ರ ಇದೆ ಅಂತ ಹೆಂಗ್ ಗೊತ್ತಾಯ್ತು?
ನಮಗೆ ಯೂಟ್ಯೂಬ್ನಲ್ಲಿ ಹಾಕಿದ್ರು, ಯೂಟ್ಯೂಬ್ನಲ್ಲಿ ನಮಗೆ ಗೊತ್ತಾಯ್ತು.
ಏನ್ ಹೇಳಿದ್ರಿ ಇಲ್ಲಿ ಬಂದ್ಮೇಲೆ ನಿಮ್ಗೆ?
ನಮಗೆ 5 ವಾರ 21 ಪ್ರದಕ್ಷಿಣೆ ಮಾಡಿ ದೇವಿನ ಕೋರ್ಕೊಂಡು ಹೋಗಿ ಅಂತ ಹೇಳಿದ್ರು. ಅದೇ ಥರ ನಾವು 5ನೇ ವಾರ ಇದು ಬಂದಿರೋದು.
ಫಸ್ಟ್ನೇ ವಾರ ಬಂದಿತ್ತು, ಈಗ ಹೆಂಗೆ ವ್ಯತ್ಯಾಸ ಏನು?
ಈಗ ನಮಗೆ ವ್ಯತ್ಯಾಸ ಅಂದರೆ ನಮಗೆಲ್ಲ ಈಗ ಕ್ಲಿಯರ್ ಆಯ್ತಾ ಇದೆ, ಇಂಪ್ರೂವ್ಮೆಂಟ್ ಇದೆ, ಇಂಪ್ರೂವ್ಮೆಂಟ್ ಇದೆ.
ಇದಕ್ಕಿಂತ ಜಾಸ್ತಿ ಇತ್ತ ಮುಂಚೆ?
ಮೊದಲೆಲ್ಲ ಜಾಸ್ತಿ ಇತ್ತು ಇದು.